ನಮ್ಮದು ಮಕರ ರಾಶಿ ಗುರೂಜಿ.
ಹ್ಮ್
ನಾವು ಮೂರು ಮೂರು ವರ್ಷ ಆಯಿತು ಕೇಸ್ ಹಾಕಿ, ಅದು ಇನ್ನೂ ಆಗೇ ಇಲ್ಲ, ಕೋರ್ಟಾಗೆ ಇದೆ ಗುರೂಜಿ ಅದು ಕಂಪ್ನಿ ಕಡೆಯಿಂದ.
ನಕ್ಷತ್ರ ಹೇಳಿ.
ಯಾವ ನಕ್ಷತ್ರ ಅಮ್ಮ?
ನಕ್ಷ ಗೊತ್ತಿಲ್ಲ ಅದು ಯಾವುದು ಅಂತ.
ಮಕರ ರಾಶಿ ಅಂತ ಹೇಳ್ತೀಯಲ್ಲ, ಮತ್ತೆ ಧನಿಷ್ಠಾನ, ಶ್ರವಣನ, ಉತ್ತರಾಷಾಢನ, ಯಾವ್ದಮ್ಮ?
ಉತ್ತರ ಕನ್ನಡ ಇರ್ಬೇಕು.
ಅಮ್ಮ
ಉತ್ತರಾಷಾಢ ಇರ್ಬೋದು ಅಂತ ಇದ್ದಾರೆ.
ಉತ್ತರ ಹಾಂ ಅಮ್ಮ.
ಉತ್ತರಾಷಾಢನ?
ಹಾಂ ಅಮ್ಮ, ಅದು ಗುರೂಜಿ.
ಉತ್ತರಾಷಾಢ ಆಗಿದ್ರೆ ಶನಿಘಾಟ ಕಳೆದುಬಿಟ್ಟೆ, ಉತ್ತರಾಷಾಢ ಶ್ರವಣಕ್ಕೆ ಕಳೆದಿದೆ.
ಓಕೆ.
ಹಾಂ ಗುರೂಜಿ.
ಆದರೆ ಈ ತಾತ್ಕಾಲಿಕವಾಗಿ ಐದನೇ ಮನೇಲಿದ್ದ ಗುರು ಈಗ ಆರಕ್ಕೆ ಬಂದ್ಬಿಟ್ಟಿದ್ದಾನೆ. ಡಿಸೆಂಬರ್ ಐದನೇ ತನಕ ಕಾಯಿರಿ, ಮತ್ತೆ ಗುರು ಒಳ್ಳೇದಾಗಿ ಬರ್ತಾನೆ, ನಿಮಗೆ ಖಂಡಿತ ಒಳ್ಳೇದಾಗತ್ತೆ. ಒಳ್ಳೇದಿಲ್ಲ. ಆದರೆ ನೀವು ಏನು ಮಾಡಿ ಅಂತಂದರೆ ಮನೆಯಲ್ಲಿ ನಿತ್ಯವೂ ವಿಷ್ಣು ಸಹಸ್ರನಾಮ ಮಾಡಿದ್ರೆ ತುಂಬ ಒಳ್ಳೆಯದು. ನೀವೇನು ಚಿಂತೆ ಮಾಡ್ತೀರೋದಾಗುತ್ತೆ ನಿಮಗದು ತುಂಬ ನಮಗೆ ಟೈಮ್ ತೊಗೊಂಡ್ಬಿಡುತ್ತೆ, ಆಗೋದೇ ಇಲ್ಲ ಅಂತಂದರೆ ದೇವ್ರ ಧ್ಯಾನ ಮಾಡದಿದ್ರೆ ಎಲ್ಲಮ್ಮ ನಾವು ನಮ್ಮ ಸಮಸ್ಯೆ ಪರಿಹಾರ ಮಾಡ್ಕೊಳ್ಳೋಕ್ಕಾಗುತ್ತೆ.
ಹ್ಮ್
ಮನುಷ್ಯನಿಂದ ಆಗದೇ ಇರೋದು ದೈವ ಒಬ್ಬರೇ ಮಾಡಬಲ್ಲ. ಕಡೆಗೆ ಮಹಾವಿಷ್ಣು ಅಷ್ಟೋತ್ತರ ಪಾರಾಯಣ ಮಾಡಿ, ನಿಮ್ಗೆ ಖಂಡಿತ ಒಳ್ಳೆಯದಾಗುತ್ತೆ.
ಓಕೆ.
ಬೆಳಗ್ಗೆ ಅದು ಮಕರ ರಾಶಿ ಅಂತಾದರೆ ಮಕರ ರಾಶಿಯಲ್ಲಿ ನೋಡಿ ಉತ್ತರಾಯಣ ಪುಣ್ಯಕಾಲ ಹುಟ್ಟೋದೇ ಅಲ್ಲಿ ಮಕರ ಸಂಕ್ರಮಣ.
ಹ್ಮ್ ಹ್ಮ್ ಹ್ಮ್
ಮಕರ ರಾಶಿ, ಕುಂಭರಾಶಿ, ಮೀನರಾಶಿಯವರು ಯಾವತ್ತೂ ಕೂಡ ಐದು ಗಂಟೆ ಮೇಲೆ ಹಾಸಿಗೆ ಮಲಗಿರಬಾರ್ದು.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಉತ್ತರಾಯಣಕ್ಕೆ ಹೋಗ್ತಾನೆ ಅವನು. ಆ ಸೂರ್ಯನ ಧ್ಯಾನ ಮಾಡಿ ಸೂರ್ಯ ಶ್ಲೋಕ ಯಾರ ಕಾಲ ಗುರು ಕಲ್ತ್ಕೊಂಬನ್ನಿ, ನಿಮ್ಮ ಜೀವನದ ಬೆಳಕು ಆಗ ಒಳ್ಳೇದಾಗುತ್ತೆ, ಶುಭವಾಗುತ್ತೆ ನಿಮಗೆ.
ಹ್ಮ್ ಹ್ಮ್ ಓಕೆ ಓಕೆ. ಗುರುಗಳೇ, ಬಲೀಂದ್ರನ ಬಗ್ಗೆ ಹೇಳ್ತಾ ಇದ್ರಿ ನೀವು. ಬಲೀಂದ್ರ ಎಂಥ ರಾಜ, ಮಾತಿಗೆ ತಪ್ತಾ ಇರಲಿಲ್ಲ ಅಂತ ದೀಪಾವಳಿಯ ಶುಭ ಸಂದರ್ಭದಲ್ಲಿ ಮುಂದುವರಿಸ್ಬೋದು ಅದನ್ನು.
ಬರೀ ದೀಪಾವಳಿಯಲ್ಲಿ ನರಕದ ತರಿಸಿ ಮತ್ತೆ ನಮ್ಮ ಕೇದಾರ ವ್ರತವನ್ನು ತಗೊಂಡು ಬಂದ್ವಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಮಹಾವಿಷ್ಣು ಸೃಷ್ಟಿಕರ್ತ ಅವನೇನೆ.
ಹ್ಮ್ ಹ್ಮ್
ತತ್ತಿ ಒಡೆದು ಎರಡು ಭಾಗ ಮಾಡಿ ಭೂಮಂಡಲ ಅವಿಚ್ಛಿನ್ನ ಆಕಾಶವನ್ನು ಅವನೇ ಮಾಡಿದವನು, ಅವನೇ ಮಾಡಿದವನು.
ಹ್ಮ್ ಹ್ಮ್
ಮಾನವ ಸೃಷ್ಟಿ ಮಾಡಿದವನು ಅವನೇ.
ಹ್ಮ್ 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 ಹ್ಮ್
ಅವನ ಕೋಪ ಬಂದರೆ ಜಲ ಜಲ ಕಂಟಕ ಬಂದು ಮುಳುಗಿಸ್ಬಿಡ್ತಾನೆ.
ಹ್ಮ್ ಓಕೆ.
ಕೋಪ ಬಂದರೆ ಯಾವಾಗ ಕೋಪ ಬರುತ್ತೆ ಅವನಿಗೆ?
ಹ್ಮ್ ಹ್ಮ್
ನಾವು ಸ್ವಾರ್ಥಿಗಳಾದಾಗ, ನಮ್ಮ ಕೆಲಸವನ್ನು ನಾವು ಮಾಡದೇ ಇದ್ದಾಗ, ರಾಜರು ರಾಷ್ಟ್ರವನ್ನು ಪಾಲನೆ ಸರಿಯಾಗಿ ಮಾಡದೇ ಇದ್ದಾಗ, ಭ್ರಷ್ಟಾಚಾರಿಗಳಾದಾಗ, ನ್ಯಾಯವನ್ನು ನಿಂದನೆ ಮಾಡಿದಾಗ, ನ್ಯಾಯಾಲಯ ಇದ್ಮೇಲೆ ಅಪವಾದಗಳನ್ನು ಹೊರಿಸಿ ನ್ಯಾಯಾಧೀಶರನ್ನ ತುಚ್ಛವಾಗಿ ಅಂದುಮಾಡಿ ಮಾಡಿದಾಗ, ವೈದ್ಯರಿಗೆ ನಿಮ್ಮ ಬದುಕಕ್ಕೆ ಔಷಧಿಯನ್ನು ಕೊಟ್ಟು ಬದುಕಿದಾಗ ವೈದ್ಯರನ್ನ ಸ್ಮರಣೆ ಮಾಡದೇ ಇದ್ಮೇಲೆ ಅವನು ಕೂಡ ಶಿಕ್ಷೆ ಕೊಡ್ತಾನೆ.
ಓಕೆ. ಹ್ಮ್ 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 ಓಕೆ. ಹ್ಮ್ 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 ಓಕೆ. ಓಕೆ. ಹ್ಮ್ ಹ್ಮ್
ನೋಡಿ, ಕಾರ್ಯ ಅಂತೆ ನಿಷ್ಪ್ರಯೋಗ ಆಗಬಾರ್ದು.
ಹಾಂ
ಉಪಾಧ್ಯಾಯಾಶ್ಚ ವೈದ್ಯಾಶ್ಚ ಕಾರ್ಯ ಅಂತೆ ನಿಷ್ಪ್ರಯೋಗ.
ಈಗ ನಮಗೆ ಪಾಠ ಹೇಳ್ಕೊಡೋದು ಗುರುಗಳು, ನಾನು ದಿನ ಜ್ಞಾಪಿಸ್ಕೊತೀನ, ಆಯಿತು ಒಳ್ಳೆ ಸಂಬಳ ಬಂತು, ಸಂಪಾದನೆ ಮಾಡಿದ್ದೀನಿ, ನಮ್ಮ ಗುರುಗಳು ಪಾಠ ಹೇಳೋದು ಕೊಡ್ತೀವಿ, ಯಾರು ತೊಗೊಂಡು ಕೊಡ್ತೀವಿ ಯಾರು ಇಲ್ಲ.
ಹ್ಮ್ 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 ಇಲ್ಲ.
ವೈದ್ಯರು ಮನೇಲಿ ಏನೋ ಒಂದು ಸಂದರ್ಭ ಯಾರಿಗೋ ಸೀರಿಯಸ್ ಆಗುತ್ತೆ, ಕಷ್ಟಪಟ್ಟು ಜೀವ ಕೊಡ್ತಾರೆ, ಅವ್ರಿಗೆ thanks ಹೇಳ್ತೀವ?
ಹ್ಮ್ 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 ಜೀವ ಉಳಿಸಿರ್ತಾರೆ. ಹ್ಮ್ ಹ್ಮ್ ಏನೂ ಇಲ್ಲ.
ಯಾರು ಕೊಡ್ತೀವಾ?
ಹ್ಮ್ ಹ್ಮ್
ಸರ್ ಸ್ವಲ್ಪ ವೈದ್ಯರೇ ಸ್ವಲ್ಪ ಡಿಸ್ಕೌಂಟ್ ಕೊಟ್ಬಿಟ್ಟು ಅಂತ ಕೇಳ್ತೀವಿ.
ಹಾ, ಅದನ್ನ ಬೇಕಾದ್ರೆ ಹೇಳ್ತೀವಿ.
ಹಾಂ, ಗುರುಗಳಿಗೆ ನಮ್ಮಲ್ಲಿ ಯಾರು ಬಾಳೆಹಣ್ಣು ಒಣಗಿದ್ರೆ ಅದನ್ನು ತೊಗೊಂಡೋಗಿ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ವೈದ್ಯಾಶ್ಚ ಗುರುಶ್ಚ ಕಾರ್ಯ ಅಂತ ನಿಷ್ಪ್ರಯೋಜಕ.
ಹ್ಮ್ ಹ್ಮ್
ಅವೆರಡೂ ಕೆಲಸ ಮಾಡಬಾರ್ದು.
ಹ್ಮ್ ಓಕೆ.
ಆ ಕೆಲಸ ಮಾಡಿದಾಗ ನಮಗೆ ಯಾವ ಫಲ ಸತ್ಫಲ ಕೂಡವೇ ಉಂಟಾಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ನಿಮ್ಮ ಪ್ರಶ್ನೆ ಕ್ಲಿಯರಾಗಿ ಹೇಳಿ. ಈಗ ಇದಕ್ಕೆ ಉತ್ತರ ಹೇಳ್ತೀನಿ, ಈಗ ಹೇಳಿ.
ಓಕೆ ಓಕೆ. ಇಲ್ಲ, ಕರೆ ಕಟ್ಟಾಗಿದೆ.
ಹೌದ್ರಾ?
ಬಲೀಂದ್ರನ ಬಗ್ಗೆ ಮಾತನಾಡ್ತಾ ಇದ್ವಿ, ಬಲಿ ಚಕ್ರವರ್ತಿ.
ಬಲಿ ಏನಾಗುತ್ತೆ ಅಂತಂದರೆ, ನಾರಾಯಣ ಸ್ವರೂಪನಾಗಿರ್ತಕ್ಕಂಥ ಒಂದು ಘಟ್ಟದಲ್ಲಿ
ಹ್ಮ್ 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 ಹ್ಮ್
ಹತ್ತು ಋಷಿಗಳಿಗೆ ಬ್ರಹ್ಮ ವಿಷ್ಣು ಮಹೇಶ್ವರರು ಕಪಟವೇಷದಲ್ಲಿ ಹೋಗಿ ಬಾಲಕರಾಗಿ ಪ್ರಕಟವಾಗಿ ಅನುಸೂಯೆಯು ಕೇಳಿದಾಗ ಅಲ್ಲೇ ಉಳಿಸ್ಕೊಂಡ್ಬಿಡ್ತಾರೆ.
ಹ್ಮ್ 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 ಹ್ಮ್
ಏನಾಗುತ್ತೆ, ಈಶ್ವರನು ದೂರ್ವಾಸರ ಅಂಶ, ತಪಸ್ಗೆ ಹೋಗ್ತೀನಿ ಅಂತಾನೆ.
ಹ್ಮ್ ಓಕೆ.
ಬ್ರಹ್ಮನು ನಾನು ಚಂದ್ರನಿಗೆ ಸೇವೆ ಮಾಡ್ತೀನಿ ಅಂತಾನೆ.
ಹ್ಮ್ ಓಕೆ.
ನಾರಾಯಣನೇ ಮೂಲಪುರುಷ,
ಹ್ಮ್
ನಾರಾಯಣನೇ ಮೂಲಪುರುಷ, ಶಿವಶಕ್ತಿಯನ್ನು ಬ್ರಹ್ಮಶಕ್ತಿಯನ್ನು ಕೊಟ್ಟಿದ್ದೇವೆ, ಅವನು ನಡೆಸಲಿ ಅಂತ ಹೇಳ್ತಾನೆ.
ಓಕೆ ಓಕೆ. ಹ್ಮ್ ಹ್ಮ್
ಅದೇ ನಾರಾಯಣನೇ ಮೂಲ. ಅವನು ಕೋಪಗೊಂಡ್ರೆ ಏನಮ್ಮ ಪ್ರಳಯ ತಂದೆ ಬಿಡ್ತಾನೆ ಅವನು, ಅಂಥವನು.
ಓಕೆ. ಹ್ಮ್ ಹ್ಮ್
ಅವನೇನು ಮಾಡ್ತಾನೆ, ಬಲಿಚಕ್ರವರ್ತಿಗೆ ನಾನು ಒಂದು ಅಹಂ ಇರುತ್ತೆ, ಇವ್ನು ಇಳಿಸ್ಬೇಕು ಅಂತ ಹೇಳ್ತಾನೆ.
ಹ್ಮ್ ಹ್ಮ್
ಆದರೆ ಅವನೊಂದು ದಾನಶೂರ ಕರ್ಣ ಅವನು.
ಓಕೆ.
ನಮ್ಮ ಮಿನಿಸ್ಟ್ರುಗಳು ಯಾರು ಮಾತು ನಡೆಸ್ಕೊಡಲ್ಲ, ಮಾಡ್ಕೊಡ್ತೀವಿ ಅಂತಾರೆ, ಏನು ಮಾಡ್ಕೊಡೋದಿಲ್ಲ, ಅವರೇ ಬಾಗಿಲು ನಿಂತ್ಕೊಂಡಿರ್ಬೇಕಷ್ಟೇನೆ.
ಹ್ಮ್ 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 ಹ್ಮ್
ಹಾಗಲ್ಲ, ಬಲಿಚಕ್ರವರ್ತಿ ಕೊಟ್ಟ ಮಾತನ್ನ, ಇಟ್ಟ ವರವನ್ನು ಕೊಡದೇ ಕೊಡದೇ ಇರಲಿಲ್ಲ ಅವನು, ಯಾವತ್ತೂ ಕೊಡೋದು.
ಓಕೆ ಓಕೆ ಓಕೆ.
ಅಷ್ಟೇ ಕ್ರೂರಿ, ಯಾರನ್ನಾರು ಸಂಹಾರ ಮಾಡಬೇಕು, ಯಾವ್ದಾದ್ರು ದುಡ್ಡು ತರಬೇಕು, ಸಂಪತ್ತು ಬೆಳೆಸಬೇಕು ಅಂದರೆ ಹಾಗೆ ಮಾಡೋನು ಅವನು.
ಹ್ಮ್ ಹ್ಮ್ ಓಕೆ.
ಅಂಥ ಒಂದು ಸಂದರ್ಭದಲ್ಲಿ ಅವನು ನಾನು ನಾನು ಅಂತ ಬರೆದಿರ್ತಾನೆ.
ಹ್ಮ್ ಓಕೆ
ಆಗ ಇವನ ರಾಕ್ಷಸತ್ವನ ಹೇಗೆ ಕಡಿಮೆ ಮಾಡೋದು ಅಂತ ಕೇಳಿ ಸಲಹೆ ಕೇಳ್ತಾರೆ.
ಓಕೆ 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 ಇನ್ನಷ್ಟು ಮುಂದುವರಿಸೋಣ ಅದನ್ನ. ಬಲೀಂದ್ರನ ಕಥೆ ಈ ಸಂದರ್ಭದಲ್ಲಿ ಕೇಳುವಂಥದ್ದು, ಜೊತೆಗೆ ಮಹಾವಿಷ್ಣುವಿನ ಕಥೆಯನ್ನು ಕೇಳುವಂಥದ್ದು ನಮ್ಮ ಪುಣ್ಯವನ್ನ ಇನ್ನಷ್ಟು ಹೆಚ್ಚು ಮಾಡುತ್ತೆ. ಗುರುಗಳ ಹತ್ರ ಇನ್ನಷ್ಟು ಮಾಹಿತಿಯನ್ನು ಪಡ್ಕೊಳ್ಳೋಣ. ಒಂದು ಚಿಕ್ಕ ಬ್ರೇಕ್.
ನಮ್ಮದು ಮಕರ ರಾಶಿ ಗುರೂಜಿ.
ಹ್ಮ್
ನಾವು ಮೂರು ಮೂರು ವರ್ಷ ಆಯಿತು ಕೇಸ್ ಹಾಕಿ, ಅದು ಇನ್ನೂ ಆಗೇ ಇಲ್ಲ, ಕೋರ್ಟಾಗೆ ಇದೆ ಗುರೂಜಿ ಅದು ಕಂಪ್ನಿ ಕಡೆಯಿಂದ.
ನಕ್ಷತ್ರ ಹೇಳಿ.
ಯಾವ ನಕ್ಷತ್ರ ಅಮ್ಮ?
ನಾಲ್ಕು ಗೊತ್ತಿಲ್ಲ ಅದು ಯಾವುದು ಅಂತ.
ಮಕರ ರಾಶಿ ಅಂತ ಹೇಳ್ತೀಯಲ್ಲ, ಮತ್ತೆ ಧನಿಷ್ಠಾನ, ಶ್ರವಣನ, ಉತ್ತರಾಷಾಢನ, ಯಾವ್ದಮ್ಮ?
ಉತ್ತರ ಕನ್ನಡ ಇರಬೇಕು
ಅಮ್ಮ
ಉತ್ತರಾಷಾಢ ಇರ್ಬೋದು ಅಂತ ಇದ್ದಾರೆ.
ಹಾಂ
ಉತ್ತರಾಷಾಢನಾ?
ಹಾಂ ಗುರೂಜಿ.
ಉತ್ತರಾಷಾಢ ಆಗಿದ್ದರೆ ಶನಿಘಾಟ ಕಳೆದುಬಿಟ್ಟು ಉತ್ತರಾಷಾಢ ಶ್ರವಣಕ್ಕೆ ಕಳೆದಿದೆ.
ಓಕೆ.
ಹಾಂ ಗುರೂಜಿ.
ಆದರೆ ಈ ತಾತ್ಕಾಲಿಕವಾಗಿ ಐದನೇ ಮನೇಲಿದ್ದ ಗುರು ಈಗ ಆರಕ್ಕೆ ಬಂದ್ಬಿಟ್ಟಿದ್ದಾನೆ. ಡಿಸೆಂಬರ್ ಐದನೇ ತನಕ ಕಾಯಿರಿ, ಮತ್ತೆ ಗುರು ಒಳ್ಳೇದಾಗಿ ಬರ್ತಾನೆ, ನಿಮಗೆ ಖಂಡಿತ ಒಳ್ಳೇದಾಗುತ್ತೆ. ಒಳ್ಳೇದಾಗಲಿಲ್ಲ. ಆದರೆ ನೀವು ಏನು ಮಾಡಿ ಅಂತಂದರೆ ಮನೆಯಲ್ಲಿ ನಿತ್ಯವೂ ವಿಷ್ಣು ಸಹಸ್ರನಾಮ ಮಾಡಿದ್ರೆ ತುಂಬ ಒಳ್ಳೆಯದು. ನೀವೇನು ಚಿಂತೆ ಮಾಡ್ತೀರೋದಾಗುತ್ತೆ, ನಿಮಗದು ತುಂಬ ನಮಗೆ ಟೈಮ್ ತೊಗೊಂಡ್ಬಿಡುತ್ತೆ, ಆಗೋದೇ ಇಲ್ಲ ಅಂತಂದರೆ ದೇವ್ರ ಧ್ಯಾನ ಮಾಡದೇ ಇದ್ದರೆ ಎಲ್ಲಮ್ಮ ನಾವು ನಮ್ಮ ಸಮಸ್ಯೆ ಪರಿಹಾರ ಮಾಡ್ಕೊಳ್ಳೋಕ್ಕಾಗುತ್ತೆ.
ಹ್ಮ್
ಮನುಷ್ಯನಿಂದ ಆಗದೇ ಇರೋದು ದೈವ ಒಬ್ಬರೇ ಮಾಡಬಲ್ಲ. ಕಡೆಗೆ ಮಹಾವಿಷ್ಣು ಅಷ್ಟೋತ್ತರನ್ನು ಪಾರಾಯಣ ಮಾಡಿ ನಿಮ್ಗೆ ಖಂಡಿತ ಒಳ್ಳೆಯದಾಗುತ್ತೆ.
ಓಕೆ.
ಬೆಳಗ್ಗೆ ಅದು ಮಕರ ರಾಶಿ ಅಂತಾದರೆ ಮಕರ ರಾಶಿಯಲ್ಲಿ ನೋಡಿ ಉತ್ತರಾಯಣ ಪುಣ್ಯಕಾಲ ಹುಟ್ಟೋದೇ ಅಲ್ಲಿ ಮಕರ ಸಂಕ್ರಮಣ.
ಹ್ಮ್ ಹ್ಮ್ ಹ್ಮ್
ಮಕರ ರಾಶಿ, ಕುಂಭರಾಶಿ, ಮೀನರಾಶಿಯವರು ಯಾವತ್ತೂ ಕೂಡ ಐದು ಗಂಟೆ ಮೇಲೆ ಹಾಸಿಗೆ ಮಲಗಿರಬಾರ್ದು.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಉತ್ತರಾಯಣಕ್ಕೆ ಹೋಗ್ತಾನೆ ಅವನು. ಆ ಸೂರ್ಯನ ಧ್ಯಾನ ಮಾಡಿ ಸೂರ್ಯ ಶ್ಲೋಕ ಯಾರ ಕಾಲ ಗುರು ಕಲ್ತ್ಕೊಂಬನ್ನಿ, ನಿಮ್ಮ ಜೀವನದ ಬೆಳಕು ಆಗ ಒಳ್ಳೇದಾಗುತ್ತೆ, ಶುಭವಾಗುತ್ತೆ ನಿಮಗೆ.
ಹ್ಮ್ ಹ್ಮ್ ಓಕೆ ಓಕೆ. ಗುರುಗಳೇ, ಬಲೀಂದ್ರನ ಬಗ್ಗೆ ಹೇಳ್ತಾ ಇದ್ರಿ ನೀವು. ಬಲೀಂದ್ರ ಎಂಥ ರಾಜ, ಮಾತಿಗೆ ತಪ್ತಾ ಇರಲಿಲ್ಲ ಅಂತ. ದೀಪಾವಳಿಯ ಶುಭ ಸಂದರ್ಭದಲ್ಲಿ ಮುಂದುವರಿಸ್ಬೋದು ಅದನ್ನು.
ಮರಿ ದೀಪಾವಳಿಯಲ್ಲಿ ನರಕ ತರಿಸಿ ಮತ್ತೆ ನಾವು ಕೇದಾರ ವ್ರತವನ್ನು ತಗೊಂಡು ಬಂದ್ವಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಮಹಾವಿಷ್ಣು ಸೃಷ್ಟಿಕರ್ತ ಅವನೇನೆ.
ಹ್ಮ್ ಹ್ಮ್
ತತ್ತಿ ಒಡೆದು ಎರಡು ಭಾಗ ಮಾಡಿ ಭೂಮಂಡಲ ಅವಿಚ್ಛಿನ್ನ ಆಕಾಶವನ್ನು ಅವನೇ ಮಾಡಿದವನು, ಅವನೇ ಮಾಡಿದವನು.
ಹ್ಮ್ ಹ್ಮ್
ಮಾನವ ಸೃಷ್ಟಿ ಮಾಡಿದವನು ಅವನೇ.
ಹ್ಮ್ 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 ಹ್ಮ್
ಅವನ ಕೋಪ ಬಂದರೆ ಜಲ ಜಲ ಕಂಟಕ ಬಂದು ಮುಳುಗಿಸ್ಬಿಡ್ತಾನೆ.
ಹ್ಮ್ ಓಕೆ.
ಕೋಪ ಬಂದರೆ ಯಾವಾಗ ಕೋಪ ಬರುತ್ತೆ ಅವನಿಗೆ?
ಹ್ಮ್ ಹ್ಮ್
ನಾವು ಸ್ವಾರ್ಥಿಗಳಾದಾಗ, ನಮ್ಮ ಕೆಲಸವನ್ನು ನಾವು ಮಾಡದೇ ಇದ್ದಾಗ, ರಾಜರು ರಾಷ್ಟ್ರವನ್ನು ಪಾಲನೆ ಸರಿಯಾಗಿ ಮಾಡದೇ ಇದ್ದಾಗ, ಭ್ರಷ್ಟಾಚಾರಿಗಳಾದಾಗ, ನ್ಯಾಯವನ್ನು ನಿಂದನೆ ಮಾಡಿದಾಗ, ನ್ಯಾಯಾಲಯ ಇದ್ಮೇಲೆ ಅಪವಾದಗಳನ್ನು ಹೊರಿಸಿ ನ್ಯಾಯಾಧೀಶರನ್ನ ತುಚ್ಛವಾಗಿ ಅಂದುಮಾಡಿ ಮಾಡಿದಾಗ, ವೈದ್ಯರಿಗೆ ನಿಮ್ಮ ಬದುಕಕ್ಕೆ ಔಷಧಿಯನ್ನು ಕೊಟ್ಟು ಬದುಕಿದಾಗ ವೈದ್ಯರನ್ನ ಸ್ಮರಣೆ ಮಾಡದೇ ಇದ್ಮೇಲೆ ಅವನು ಕೂಡ ಶಿಕ್ಷೆ ಕೊಡ್ತಾನೆ.
ಓಕೆ. ಹ್ಮ್ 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 ಓಕೆ. ಹ್ಮ್ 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 ಓಕೆ. ಓಕೆ. ಹ್ಮ್ ಹ್ಮ್
ನೋಡಿ, ಕಾರ್ಯ ಅಂತೆ ನಿಷ್ಪ್ರಯೋಗ ಆಗಬಾರ್ದು.
ಹಾಂ
ಉಪಾಧ್ಯಾಯಾಶ್ಚ ವೈದ್ಯಾಶ್ಚ ಕಾರ್ಯ ಅಂತೆ ನಿಷ್ಪ್ರಯೋಗ.
ಹ್ಮ್ ಹ್ಮ್
ಈಗ ನಮಗೆ ಪಾಠ ಹೇಳ್ಕೊಡೋದು ಗುರುಗಳು, ನಾನು ದಿನ ಜ್ಞಾಪಿಸ್ಕೊತೀನ, ಆಯಿತು ಒಳ್ಳೆ ಸಂಬಳ ಬಂತು, ಸಂಪಾದನೆ ಮಾಡಿದ್ದೀನಿ, ನಮ್ಮ ಗುರು ಪಾಠ ಹೇಳೋಕೆ ಕೊಡ್ತೀವಿ, ಯಾರು ತಗೊಂಡು ಕೊಡ್ತೀವಿ ಯಾರು ಇಲ್ಲ.
ಹ್ಮ್ ಹ್ಮ್ ಇಲ್ಲ.
ವೈದ್ಯರು ಮನೇಲಿ ಏನೋ ಒಂದು ಸಂದರ್ಭ ಯಾರಿಗೋ ಸೀರಿಯಸ್ ಆಗುತ್ತೆ, ಕಷ್ಟಪಟ್ಟು ಜೀವ ಕೊಡ್ತಾರೆ, ಅವ್ರಿಗೆ thanks ಹೇಳ್ತೀವ?
ಹ್ಮ್ ಜೀವ ಉಳ್ಸಿರ್ತಾರೆ. ಹ್ಮ್ ಏನೂ ಇಲ್ಲ.
ಯಾರು ಕೊಡ್ತೀವಾ?
ಹ್ಮ್
ಸರ್ ಸ್ವಲ್ಪ ವೈದ್ಯರೇ ಸ್ವಲ್ಪ ಡಿಸ್ಕೌಂಟ್ ಕೊಟ್ಬಿಡಿ ಅಂತ ಕೇಳ್ತೀವಿ.
ಹಾ, ಅದನ್ನ ಬೇಕಾದ್ರೆ ಹೇಳ್ತೀವಿ.
ಹಾಂ, ಗುರುಗಳಿಗೆ ನಮ್ಮಲ್ಲಿ ಯಾರು ಬಾಳೆಹಣ್ಣು ಒಣಗಿದ್ರೆ ಅದನ್ನು ತೊಗೊಂಡೋಗಿ ಕೊಡ್ತೀವಿ.
ಹ್ಮ್ ಹ್ಮ್
ವೈದ್ಯಾಶ್ಚ ಗುರುಶ್ಚ ಕಾರ್ಯ ಅಂತ ನಿಷ್ಪ್ರಯೋಜಕ, ಅವೆರಡು ಕೆಲಸ ಮಾಡಬಾರ್ದು.
ಹ್ಮ್ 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 ಓಕೆ.
ಆ ಕೆಲಸ ಮಾಡಿದಾಗ ನಮಗೆ ಯಾವ ಫಲ ಸತ್ಫಲ ಕೂಡವೇ ಉಂಟಾಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ನಿಮ್ಮ ಪ್ರಶ್ನೆ ಕ್ಲಿಯರ್ ಆಗಿ ಹೇಳಿ. ಈಗ ಇದಕ್ಕೆ ಉತ್ತರ ಹೇಳ್ತೀನಿ, ಈಗ ಹೇಳಿ.
ಓಕೆ ಓಕೆ. ಇಲ್ಲ, ಕರೆ ಕಟ್ಟಾಗಿದೆ.
ಹೌದ್ರಾ?
ಬಲೀಂದ್ರನ ಬಗ್ಗೆ ಮಾತನಾಡ್ತಾ ಇದ್ವಿ, ಬಲಿ ಚಕ್ರವರ್ತಿ.
ಬಲಿ ಏನಾಗುತ್ತೆ ಅಂತಂದರೆ, ನಾರಾಯಣ ಸ್ವರೂಪನಾಗಿರ್ತಕ್ಕಂಥ ಒಂದು ಘಟ್ಟದಲ್ಲಿ
ಹ್ಮ್ ಹ್ಮ್ ಹ್ಮ್
ಹತ್ತು ಋಷಿಗಳಿಗೆ ಬ್ರಹ್ಮ ವಿಷ್ಣು ಮಹೇಶ್ವರರು ಕಪಟವೇಷದಲ್ಲಿ ಹೋಗಿ ಬಾಲಕರಾಗಿ ಪ್ರಕಟವಾಗಿ ಅನುಸೂಯೆಯು ಕೇಳಿದಾಗ ಅಲ್ಲೇ ಉಳಿಸ್ಕೊಂಡ್ಬಿಡ್ತಾರೆ.
ಹ್ಮ್ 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 ಹ್ಮ್
ಏನಾಗುತ್ತೆ, ಈಶ್ವರನು ದೂರ್ವಾಸರ ಅಂಶ, ತಪಸ್ಗೆ ಹೋಗ್ತೀನಿ ಅಂತಾನೆ.
ಹ್ಮ್ ಓಕೆ
ಬ್ರಹ್ಮನು ನಾನು ಚಂದ್ರನಿಂದ ಸೇವೆ ಮಾಡ್ತೀನಿ ಅಂತಾನೆ.
ಹ್ಮ್ ಓಕೆ
ನಾರಾಯಣನೇ ಮೂಲಪುರುಷ,
ಹ್ಮ್
ನಾರಾಯಣನೇ ಮೂಲಪುರುಷ, ಶಿವಶಕ್ತಿಯನ್ನು ಬ್ರಹ್ಮಶಕ್ತಿಯನ್ನು ಕೊಟ್ಟಿದ್ದೇವೆ, ಅವನು ನಡೆಸಲಿ ಅಂತ ಹೇಳ್ತಾನೆ.
ಓಕೆ ಓಕೆ ಹ್ಮ್ ಹ್ಮ್
ಅದೇ ನಾರಾಯಣನೇ ಮೂಲ. ಅವನು ಕೋಪಗೊಂಡ್ರೆ ಏನಮ್ಮ ಪ್ರಳಯ ತಂದೆ ಬಿಡ್ತಾನೆ ಅವನು, ಅಂಥವನು.
ಹ್ಮ್
ಅವನೇನು ಮಾಡ್ತಾನೆ, ಬಲಿಚಕ್ರವರ್ತಿಗೆ ನಾನು ಒಂದು ಅಹಂ ಇರುತ್ತೆ, ಇವ್ನು ಇಳಿಸ್ಬೇಕು ಅಂತ ಹೇಳ್ತಾನೆ.
ಹ್ಮ್ ಹ್ಮ್
ಆದರೆ ಅವನೊಂದು ದಾನಶೂರ ಕರ್ಣ. ಅವನು ನಮ್ಮ ಮಿನಿಸ್ಟರ್ಗಳು ಯಾರು ಮಾತನಾಡಿಸ್ಕೊಡಲ್ಲ, ಮಾಡ್ಕೊಡ್ತೀವಿ ಅಂತಾರೆ, ಏನು ಮಾಡ್ಕೊಡೋದಿಲ್ಲ, ಅವರನ್ನೇ ಬಾಗಿಲು ನಿಂತ್ಕೊಂಡಿರ್ಬೇಕಷ್ಟೇನೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಹಾಗಲ್ಲ, ಬಲಿಚಕ್ರವರ್ತಿ ಕೊಟ್ಟ ಮಾತನ್ನ, ಇಟ್ಟ ವರವನ್ನು ಕೊಡದೇ ಕೊಡದೇ ಇರಲಿಲ್ಲ ಅವನು, ಯಾವತ್ತೂ ಕೊಡೋದು.
ಹ್ಮ್ ಓಕೆ ಓಕೆ ಓಕೆ
ಅಷ್ಟೇ ಕ್ರೂರಿ, ಯಾರನ್ನಾರು ಸಂಹಾರ ಮಾಡಬೇಕು, ಯಾವ್ದಾದ್ರು ದುಡ್ಡು ತರಬೇಕು, ಸಂಪತ್ತು ಬೆಳೆಸಬೇಕು ಅಂದರೆ ಹಾಗೆ ಮಾಡೋನು ಅವನು.
ಹ್ಮ್ ಹ್ಮ್ ಓಕೆ
ಅಂಥ ಒಂದು ಸಂದರ್ಭದಲ್ಲಿ ಅವನು ನಾನು ನಾನು ಅಂತ ಬರೆಯುತ್ತಾನೆ.
ಹ್ಮ್ ಓಕೆ
ಆಗ ಇವನ ರಾಕ್ಷಸತ್ವನ ಹೇಗೆ ಕಡಿಮೆ ಮಾಡೋದು ಅಂತ ಕೇಳಿ ಸಲಹೆ ಕೇಳ್ತಾರೆ.
ಓಕೆ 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 ಇನ್ನಷ್ಟು ಮುಂದುವರಿಸೋಣ ಅದನ್ನ. ಬಲೀಂದ್ರನ ಕಥೆ ಈ ಸಂದರ್ಭದಲ್ಲಿ ಕೇಳುವಂಥದ್ದು, ಜೊತೆಗೆ ಮಹಾವಿಷ್ಣುವಿನ ಕಥೆಯನ್ನು ಕೇಳುವಂಥದ್ದು ನಮ್ಮ ಪುಣ್ಯವನ್ನ ಇನ್ನಷ್ಟು ಹೆಚ್ಚು ಮಾಡುತ್ತೆ. ಗುರುಗಳ ಹತ್ರ ಇನ್ನಷ್ಟು ಮಾಹಿತಿಯನ್ನು ಪಡ್ಕೊಳ್ಳೋಣ. ಒಂದು ಚಿಕ್ಕ ಬ್ರೇಕ್.